ಡಿಯರ್ ಫ್ರೆಂಡ್ಸ್, ಇದರ ಹೆಸರು ಹೆಬ್ಬಲಸು ಅಂತ. ನಾವು ಹಲಸನ್ನು ಅಂದರೆ ಈ ಜಾಕ್ ಫ್ರೂಟ್, ಆ ಹಣ್ಣನ್ನು ಅಂದರೆ ಹಲಸಿನ ಹಣ್ಣಿನ ಬಗ್ಗೆ ಕೇಳಿದ್ವಿ. ಬಟ್ ಈ ಈ ಸ್ವಲ್ಪ ಚ ಗಾತ್ರದಲ್ಲಿ ಚಿಕ್ಕದಾಗಿರುವಂಥ ಈ ಹಣ್ಣು ಇದೆಯಲ್ಲ, ಇದನ್ನು ನಾವು ಹೆಬ್ಬಲಸು ಅಂತ ಹೇಳ್ತೀವಿ. ನೋಡಲಿಕ್ಕೆ ಸಣ್ಣ ಗಾತ್ರ, ಅದರ ಹೆಸರು ಹೆಬ್ಬಲಸು. ಅಂದರೆ ಇದು ಮನೆಯಲ್ಲಿ ಅಥವಾ ಊರಿನಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಇದನ್ನು ಅರಣ್ಯದಲ್ಲಿ, ಅಂದರೆ ಸಹಜವಾಗಿ ಇದು ಇದನ್ನು ಯಾರೂ ಬೆಳೆಯೋದಲ್ಲ, ಇದನ್ನು ಭಾಳ ಸಹಜವಾಗಿ ಪ್ರಕೃ ಪ್ರಾಕೃತಿಕವಾಗಿ ಸಿಗುವಂಥ ಒಂದು ಹಣ್ಣು. ಇದು ನೋಡಿ ಬೃಹತ್ತಾಗಿ ಕಾಣುತ್ತಲ್ಲ ದೊಡ್ಡ ಮರ, ಇದನ್ನು ಹೆಬ್ಬಲಸು ಅಂತ ಹೇಳ್ತಾರೆ. ಇದು ಮಲೆನಾಡಿನಲ್ಲಿ ಅಂದರೆ ಈ ನಮ್ಮ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾಳ ಸಹಜವಾಗಿ ಮತ್ತು ಯಾರೂ ಅದನ್ನು ಸಾಕಬೇಕು ಸಲಹಬೇಕು ಆ ಥರ ಇಲ್ಲ. ನಮ್ಮ ಪಶ್ಚಿಮ ಘಟ್ಟದ ಬಹುತೇಕ ಪ್ರದೇಶದಲ್ಲಿ ಈ ಮರ ಕಂಡು ಬರ್ತದೆ. ಗಾತ್ರದಲ್ಲಿ ಇದು ಬಹಳ ಬೃಹತ್ತಾದಂಥ ಮರ. ಮತ್ತು ತಿಕ್ ಫಾರೆಸ್ಟ್ನಲ್ಲಿ ಎಲ್ಲಿ ದಟ್ಟವಾದ ಕಾಡು ಇರುತ್ತೆ ಅಲ್ಲಿ ಇರುವಂತಹ ಮರ. ಇದರದ್ದು ಹಣ್ಣೇನು ಬರುತ್ತೆ, ಹಲಸಿನ ಹಣ್ಣಿನ ಜಾತಿಯ ಹಣ್ಣು ಇದು. ಭಾಳ ಟೇಸ್ಟಿ ಇದರ ಹಣ್ಣು. ನೀವು ಇದನ್ನು ಒಂದು ಸಾರಿ ತಿಂದರೆ ಅಬ್ಬಾ ಹೆಬ್ಬಲಸು ಇಷ್ಟು ರುಚಿ ಇರುತ್ತಾ ಅಂತ ಹೇಳ್ಕೊಂಡು ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ರುಚಿಕರವಾದಂಥ ಹಣ್ಣಿರುವಂಥ ಈ ಹೆಬ್ಬಲಸು ನಮ್ಮ ಭಾಗದಲ್ಲಿ ಅಂದರೆ ನಮ್ಮ ಪರಿಸರದಲ್ಲಿ ನಾವು ಕಾಡಿನಲ್ಲಿ ಸಿಗ್ತಾ ಇರುವಂಥ ಒಂದು ಅರಣ್ಯ ಪ್ರಾಡಕ್ಟಾಗಿ ಅಂದರೆ ಅರಣ್ಯ ಉತ್ಪನ್ನವನ್ನಾಗಿ ನಾವು ನೋಡ್ತೇವೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ನಮ್ಮಲ್ಲಿ ಈ ಮಲೆನಾಡಿನಲ್ಲಿ ಮಂಗನ ಹಾವಳಿ ಭಾಳ ಆಗಿಬಿಟ್ಟಿದೆ. ಮಂಗಗಳಿಗೆ ಅರಣ್ಯದಲ್ಲಿ ಆಹಾರ ಸಿಗದೆ ಅವು ನಗರಕ್ಕೆ ಬಂದು ಅಂದರೆ ಹಳ್ಳಿಗಳಿಗೆ ಬಂದು ಆ ಹಳ್ಳಿಗಳಲ್ಲಿ ಭಾಳ ಉಪಟಳವನ್ನು ಕೊಡ್ತಾ ಇದ್ದಾವೆ. ನೋಡಿ, ನೀವು ಇಲ್ಲಿ ಈ ಹೆಬ್ಬಲಸಿನ ಹಣ್ಣು ಕಾಯಿಗಳನ್ನು ನೋಡ್ತಾ ಇದ್ದೀರಲ್ಲ, ಈ ಹೆಬ್ಬಲಸು ಮಂಗಕ್ಕೆ ಬಹಳ ಪ್ರಿಯವಾಗಿರುವಂಥ ಹಣ್ಣು. ಈ ಹಣ್ಣನ್ನು ಹುಡ್ಕೊಂಡು ಹೋಗಿ ತಿನ್ನುತ್ತೆ. ಒಂದು, ಇದು ಬಹಳ ರುಚಿಯಾಗಿರುತ್ತೆ. ಎರಡನೇದು, ದೊಡ್ಡ ಮರದಲ್ಲಿ ಮರದಲ್ಲಿ ಬಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಫಲ ಬಿಡುವಂಥ ಇದು ಮಂಗಗಳಿಗೆ ಈ ಈ ಬೇಸಿಗೆಯ ಅನ್ ಅಂಚಿನಲ್ಲಿ ಅಂದರೆ ಬೇಸಿಗೆಯ ಕೊನೆಯ ಅವಧಿ ಮತ್ತು ಮಳೆಗಾಲದ ಪ್ರಾರಂಭದ ಅವಧಿಯಲ್ಲಿ ಭಾಳ ಯಥೇಚ್ಛವಾಗಿ ಸಿಗುತ್ತೆ. ಸೊ ಇದರ ಮೆಡಿಸಿನಲ್ ವ್ಯಾಲ್ಯೂಸ್ ಕೂಡ ಬಹಳ ಇದೆ. ಅಂದರೆ ಈ ಈ ಈ ಹೆಬ್ಬಲಸನ್ನು ತಿನ್ನುವ ಮೂಲಕ ಮನುಷ್ಯರಿಗೆ, ಪ್ರಾಣಿ ಪ್ರಪಂಚಕ್ಕೆ, ಜೀವ ಸಂಕುಲಕ್ಕೆ ಬಹಳ ಒಳ್ಳೆಯದಾಗುತ್ತೆ. ಅಂದರೆ ಅದು ಭಾಳ ನ್ಯಾಚುರಲ್ಲಾಗಿ ಬೆಳೆಯೋದ್ರಿಂದ ಭಾಳ ಆರ್ಗ್ಯಾನಿಕ್ ಆದಂಥ ಒಂದು ಪೌಷ್ಟಿಕಾಂಶಗಳು ಈ ಹಣ್ಣಿನಲ್ಲಿ ಲಭ್ಯ ಇದ್ದಾವೆ ಅಂತ ಹೇಳ್ತಾರೆ.